ವೀಕ್ಷಕರೇ, ಹಿಂದಿನ ಸಂಚಿಕೆಯಲ್ಲಿ ದೃಷ್ಟಿದೋಷದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೆ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು ಇರೋದು. ಈ ದೃಷ್ಟಿದೋಷಕ್ಕೆ ಸಂಬಂಧಪಟ್ಟ ಇನ್ನಷ್ಟು ವಿಚಾರಗಳನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತಾ ಇದ್ದೆ. ಸಪೋಸ್ ಕೆಲವೊಂದು ಕಡೆ ನೋಡಿ, ಈ ದವಸ ಧಾನ್ಯಗಳನ್ನು ಬೆಳೆ ಬಂದಂಥ ಒಂದು ಸಂದರ್ಭದಲ್ಲಿ ಹುಲ್ಲಿನಿಂದ ಮಡಿಕೆಯ ಚಿತ್ರವನ್ನು, ಆ ಮಡಿಕೆ ಮೇಲೆ ರಾಕ್ಷಸಾಕಾರದ ಚಿತ್ರವನ್ನು ಬರೆದುಬಿಟ್ಟು ಹುಲ್ಲಿನಿಂದ ಸುತ್ತಿ ಒಂದು ಕೋಲನ್ನು ಇಟ್ಟು ಆ ಬೆಳೆಗಳಿಗೆ ಯಾವುದೇ ರೀತಿಯ ದೃಷ್ಟಿ ತಾಗದಲ್ಲೇ ಇರ್ತಕ್ಕಂಥದ್ದಾಗಿ ಆ ಕೋಲಿನ ಮೇಲೆ ಆ ಮಡಿಕೆಯನ್ನು ನೇತಾಕ್ತಕ್ಕಂಥ ಕೆಲವೊಂದು ಫಸಲುಗಳಿಗೆ ರಕ್ಷಣೆ ರೀತಿಯಲ್ಲಿ ಆಗ್ತಿದ್ದನ್ನು ನಾವು ನೋಡಿದ್ದೇವೆ, ಅಥವಾ ಈಗಲೂ ಕೆಲವು ಕಡೆ ಆಗ್ತಾರೆ. ಇನ್ನು ಹೊಸ ಮನೆಯನ್ನು ಕಟ್ತಕ್ಕಂಥ ಒಂದು ಸಂದರ್ಭದಲ್ಲಿ ಆ ಮನೆಗೆ ಯಾವುದೇ ರೀತಿಯ ನೆಗೆಟಿವ್ ದೃಷ್ಟಿ ತಾಗಬಾರ್ದು ಅಂಥೇಳಿ ಕೆಲವೊಂದು ಹಳ್ಳಿ ಕಡೆ ಅದೇ ರೀತಿ ಮಡಿಕೆಯಲ್ಲಿ ಗೊಂಬೆ ಚಿತ್ರ ಬರೆದು ಹುಲ್ಲಿನಿಂದ ಸುತ್ತಿ ಮೇಲ್ಗಡೆಗೆಲ್ಲೋ ಒಂದು ಮನೆಯ ಎತ್ತರದ ಸ್ಥಳದಲ್ಲಿ ಆ ಮನೆಯಲ್ಲಿ ಇಟ್ಟಿರ್ತಕ್ಕಂಥದ್ದನ್ನು ಕೆಲವು ಕಡೆ ನೋಡಿರ್ತೀರಿ. ಹಾಗೆ ಕೆಲವೊಂದು ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗ್ತತೆ ರಾಕ್ಷಸಾಕಾರದ ಯಂತ್ರಗಳು, ಅಂಥವನ್ನು ಸಹ ತಂದು ನೇತಾಕ್ತಕ್ಕಂಥ ಕೆಲವೊಂದು ನೇತಾಕಿರ್ತಕ್ಕಂಥ ಮನೆಗಳಲ್ಲಿಯೂ ನೋಡಿರ್ತೀರಿ. ಕೆಲವೊಂದು ಮನೆಗಳಲ್ಲಿ ಅದರ ಚಿತ್ರವನ್ನೇ ಬಿಡಿಸಿರ್ತಕ್ಕಂಥದ್ದು ಉಂಟು. ಈ ಎಲ್ಲವೂ ಸಹ ದೃಷ್ಟಿದೋಷಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳನ್ನು ಪರಿಹಾರ ಮಾಡ್ತವೆ. ಇನ್ನು ವಿಶೇಷವಾಗಿ ಇತ್ತೀಚೆಗೆ ಪ್ರಚಲಿತದಲ್ಲಿ ಇರ್ತಕ್ಕಂಥದ್ದು ಕಣ್ದೃಷ್ಟಿ ಗಣಪತಿ. ಇದನ್ನು ಬಹುತೇಕರು ಅಥವಾ ಉತ್ತರ ದಿಕ್ಕಿನ ಬಾಗಿಲು ಹೊಂದಿರತಕ್ಕಂಥವರು ಉತ್ತರಕ್ಕೆ ಮುಖ ಮಾಡಿ ಮುಖ್ಯ ಬಾಗಿಲ ಹತ್ತಿರ ಹಾಕ್ತಕ್ಕಂಥದ್ದು ಉಂಟು. ಕೆಲವರು ಮನೆಯ ಒಳಗಡೆನೂ ಹಾಕ್ತಕ್ಕಂಥದ್ದು ನೋಡಿದ್ದೇವೆ, ಅಥವಾ ಕೆಲವರು ಇಟ್ಕೊಂಡು ಸಹ ಪೂಜೆ ಮಾಡ್ತಾರೆ. ಇದರಿಂದಲೂ ಸಹ ಆ ದೃಷ್ಟಿದೋಷ ನಿವಾರಣೆ ಆಗುತ್ತೆ ಅಂತಕ್ಕಂಥ ಆಚರಣೆ ಇದೆ. ಇನ್ನು ವಿಶೇಷವಾಗಿ ಕೆಲವೊಂದು ಸ್ತ್ರೀಯರಿಗೆ ಸ್ಟಿಕ್ಕರ್ ಇಡೋದಕ್ಕಿಂತ ದೇವಸ್ಥಾನದ ಕುಂಕುಮ ಪ್ರಸಾದವನ್ನು ಇಟ್ಕೊಂಬೋದು. ಅದು ಆಂಜನೇಯಿಂದ ಆಗಿರ್ಬೋದು ಅಥವಾ ದೇವಿಯ ಪ್ರಸಾದದ ಕುಂಕುಮವನ್ನು ಹಣೆಗೆ ತಿಲಕವಾಗಿ ಧಾರಣೆ ಮಾಡೋದ್ರಿಂದಲೂ ಈ ದೃಷ್ಟಿದೋಷದ ನೆಗೆಟಿವ್ ದೂರ ಆಗುವ ಸಾಧ್ಯತೆಗಳು ಹೆಚ್ಚಾಗಿ ಇರ್ತವೆ. ಇನ್ನು ಕೆಲವರು ಮದುವೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹಬ್ಬ ಹರಿದಿನ ಎಲ್ಲಿಗಾದರೂ ಪ್ರವಾಸ ಹೋಗ್ತಕ್ಕಂಥ ಒಂದು ಸಂದರ್ಭದಲ್ಲಿ, ಬೇರೆಯವರ ಮನೆಗೆ ಹೋಗ್ತಕ್ಕಂಥ ಒಂದು ಸಂದರ್ಭದಲ್ಲಿ ಯಾರದೇ ದೃಷ್ಟಿ ಮಕ್ಕಳಿಗೂ ತಾಗಬಾರ್ದು ಅಂತೇಳಿ ಆ ಮಕ್ಕಳ ಗಲ್ಲದ ಮೇಲೆ, ಕೆನ್ನೆಯ ಮೇಲೆ ಕಪ್ಪು ಬಣ್ಣದ ದೃಷ್ಟಿಯನ್ನು ಇಡ್ತಕ್ಕಂಥದ್ದು, ಅಂದರೆ ಕಣ್ಕಪ್ಪು ಅಂತಲೂ ಸಹ ಕರಿತೇವೆ. ಇದನ್ನು ಹಚ್ತಕ್ಕಂಥದ್ದನ್ನು ನೀವು ಆ ಮಕ್ಕಳಿಗೆ ದೃಷ್ಟಿ ಇಡ್ತಕ್ಕಂಥದ್ದನ್ನು ನೋಡಿದ್ದೀರಿ. ಇದು ಸಾಮಾನ್ಯವಾಗಿ ಎಲ್ಲ ಸಂಪ್ರದಾಯ ಮತಗಳಲ್ಲಿಯೂ ಸಹ ಇದು ಜಾರಿಯಲ್ಲಿರ್ತದೆ. ಅನ್ಯ ಧರ್ಮದವರು ಸಹ ಆ ಮಗುವಿಗೆ ದೃಷ್ಟಿ ಬಟ್ಟನ್ನು ಇಡೋದನ್ನು ನೋಡಿರ್ತೀವಿ. ಆ ರೀತಿ ಮಾಡೋದ್ರಿಂದಲೂ ಆ ಮಕ್ಕಳಿಗೆ ನೆಗೆಟಿವ್ ದೃಷ್ಟಿದೋಷ ತಾಗೋದಿಲ್ಲ. ಇನ್ನು ಕೆಲವೊಂದು ಹೆಣ್ಮಕ್ಳು ಕಣ್ಣಿಗೆ ಕಾಡಿಗೆಯನ್ನು ಹಚ್ಕೊಂಬೋದ್ರಿಂದಲೂ ಆ ದೃಷ್ಟಿದೋಷದ ನೆಗೆಟಿವ್ ಪರಿಹಾರ ಆಗ್ತವೆ. ಸೊ ಇಲ್ಲಿ ವಿಶೇಷವಾಗಿ ನಾವು ಹೊಸ ಬಟ್ಟೆಗಳನ್ನು ಧಾರಣೆ ಮಾಡೋದಕ್ಕೆ ಮುಂಚೆ ಆ ವಸ್ತ್ರಗಳನ್ನು ದೇವರ ಹತ್ರ ಇಟ್ಟು ಅರ್ಶಿನ ಕುಂಕುಮ ಇಟ್ಟು ಪೂಜೆ ಮಾಡಿ ನಮಸ್ಕಾರ ಮಾಡಿ ಧಾರಣೆ ಮಾಡೋದ್ರಿಂದಲೂ ಆ ನೆಗೆಟಿವ್ ವೈಬ್ರೇಷನ್ ದೂರ ಆಗ್ತದೆ. ಹಾಗೆ ವಿವಾಹ ಆಮಂತ್ರಣ ಮತ್ತು ಪತ್ರಿಕೆ ಅಥವಾ ಗೃಹ ಪ್ರವೇಶದ ಆಮಂತ್ರಣ ಪತ್ರಿಕೆ ಅಥವಾ ಬೇರೆ ಯಾವುದೇ ಶುಭ ಕಾರ್ಯಗಳ ಆಮಂತ್ರಣ ಪತ್ರಿಕೆಯನ್ನು ಹಂಚುವ ಸಂದರ್ಭದಲ್ಲೂ ಆ ಕುಟುಂಬದವರು ಅವುಗಳಿಗೆ ಅರ್ಶಿನ ಕುಂಕುಮ ಮತ್ತು ಅದರ ಒಳಗಡೆ ಅಕ್ಷತೆ ಕಾಳನ್ನು, ಹಳದಿ ಬಣ್ಣದ ಅಕ್ಷತೆ ಕಾಳನ್ನು ಹಾಕಿ ದೇವರ ಹತ್ರ ಇಟ್ಟು ಪೂಜೆ ಮಾಡಿ ಹಂಚ್ತಕ್ಕಂಥದ್ದನ್ನು ಸಹ ನಾವು ನೋಡಿದ್ದೀವಿ. ಅಂದರೆ ಅವ್ರು ಮಾಡ್ತಕ್ಕಂಥ ಯಾವುದೇ ಶುಭ ಕಾರ್ಯಗಳಿಗೆ ಯಾವುದೇ ರೀತಿ ಅಡ್ಡಿ ಆತಂಕ ಬರಬಾರ್ದು ಅಂತಕ್ಕಂಥದ್ದು ಉದ್ದೇಶ ಆಗಿರ್ತದೆ. ಅರಿಶಿಣ ಎಲ್ಲದಕ್ಕೂ ಶುಭಪ್ರದವಾಗಿರೋದ್ರಿಂದ ಅವನ್ನು ಇನ್ವಿಟೇಷನ್ನಲ್ಲೆಲ್ಲ ಲೇಪನ ಮಾಡಿ ಸೈಡಲ್ಲಿ ಕೊಡ್ತಾರೆ. ಇನ್ನು ವಿಶೇಷವಾಗಿ ಬಿಳಿ ಎಕ್ಕದಿಂದ ನಿಮ್ಮ ದೇವರಿಗೆ, ಅಂದರೆ ಬಿಳಿ ಎಕ್ಕದ ಬತ್ತಿ ಅಂತೇಳಿ ಕರಿತೇವೆ, ಆ ಬತ್ತಿಯಿಂದ ನಿಮ್ಮ ಮನೆ ದೇವರಿಗೆ ದೀಪ ಹಚ್ಚೋದ್ರಿಂದ ಅಥವಾ ಮನೆ ದೇವರ ಹತ್ರ ಕೆಂಪು ಬಣ್ಣದ ಬತ್ತಿಯಿಂದ ದೀಪ ಹಚ್ಚತಕ್ಕಂಥದ್ರಿಂದಲೂ ಅಥವಾ ನಿಮ್ಮ ಮನೆಯಲ್ಲಿ ಹನುಮಾನ್ ಚಾಲೀಸು ಅಥವಾ ದುರ್ಗಾ ಅಷ್ಟೋತ್ತರ ಶತನಾಮಾವಳಿ ಅಥವಾ ಬೇರೆ ಯಾವುದೇ ದೇವರ ಸ್ತೋತ್ರ ಪಾರಾಯಣ ಮಾಡೋದ್ರಿಂದಲೂ ಆ ನೆಗೆಟಿವ್ ವೈಬ್ರೇಷನ್ ಕಡಿಮೆ ಆಗುತ್ತೆ. ವಿಶೇಷವಾಗಿ ಪ್ರತಿ ಶುಕ್ರವಾರ ಅಥವಾ ನಿಮ್ಮ ವಾರದ ದಿನ ನೀವು ಮಾಡ್ತಕ್ಕಂಥ ವ್ಯವಹಾರ ಸ್ಥಳ ಆಗಿರ್ಬೋದು, ಕಚೇರಿ ಸ್ಥಳ ಆಗಿರ್ಬೋದು ಅಥವಾ ಮನೆಗಳಾಗಿರ್ಬೋದು, ವಾರಕ್ಕೊಂದು ದಿವಸ ವಿಶೇಷ ಪೂಜೆಯನ್ನು ಮಾಡೋದ್ರಿಂದಲೂ ಸಹ ಆ ಸ್ಥಳಗಳಲ್ಲಿ ಉಂಟಾಗ್ತಕ್ಕಂಥ ನೆಗೆಟಿವ್ ವೈಬ್ರೇಷನ್ ದೂರ ಆಗಿ ಶುಭ ಫಲ ಸಿಗುತ್ತೆ. ವೀಕ್ಷಕರೇ, ಇನ್ನಷ್ಟು ವಿಚಾರಗಳನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೇನೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.